ಎಫ್ಎಸ್ಟಿಪಿ ಘಟಕ ಸ್ಥಾಪನೆಗೆ ಸಾರ್ವಜನಿಕರ ವಿರೋಧ. ತಾಲೂಕು ದಂಡಾಧಿಕಾರಿ ಮಂಜುನಾಥ್ ಹಾಗೂ ಪಟ್ಟಣ ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಉಮೇಶ್ ಸ್ಥಳಕ್ಕೆ ಭೇಟಿ. ಸಾರ್ವಜನಿಕರ ಗೊಂದಲಕ್ಕೆ ತಿಳಿ ಹೇಳಿದ ಅಧಿಕಾರಿಗಳು. ಜಿಲ್ಲಾಧಿಕಾರಿಗಳ ಆದೇಶದಂತೆ ಕಂದಾಯ ಇಲಾಖೆಯಿಂದ ಭೂಮಿ ಹದ್ದುಬಸ್ತು. ಪಟ್ಟಣ ಪಂಚಾಯಿತಿಯಿಂದ ಎಫ್ಎಸ್ಟಿಪಿ ಘಟಕ ಸ್ಥಾಪನೆಗೆ ಕಸಬಾ ಹೋಬಳಿ ಕೊರಟಗೆರೆ ಸರ್ವೆ ನಂಬರ್ 181ರಲ್ಲಿ 3 ಎಕರೆ ಭೂಮಿ ಮಂಜೂರಾತಿಗೆ ಕೋರಿದ ಹಿನ್ನೆಲೆ ತಹಸೀಲ್ದಾರ್ ಕೆ ಮಂಜುನಾಥ್ ನೇತೃತ್ವದಲ್ಲಿ ಕಂದಾಯ ಇಲಾಖೆ ಅಧಿಕಾರಿ ವರ್ಗ ಸರ್ವೆ ಕಾರ್ಯದಲ್ಲಿ ಭಾಗಿಯಾಗಿತ್ತು. ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಎಫ್ಎಸ್ಟಿಪಿ ಘಟಕ ನಿರ್ಮಾಣಕ್ಕೆ ಸರ್ವೆ ನಂಬರ್ 181ರಲ್ಲಿ ಸರ್ಕಾರಿ ಗೋಮಾಳದಲ್ಲಿ 3 ಎಕರೆ ಭೂಮಿ ನೀಡುವಂತೆ ಪಟ್ಟಣ ಪಂಚಾಯಿತಿಯು ಕಂದಾಯ ಇಲಾಖೆಗೆ ಕೋರಿತ್ತು. ಜಿಲ್ಲಾಧಿಕಾರಿಗಳ ಆದೇಶದ ಅನ್ವಯ ತಹಸೀಲ್ದಾರ್ ಮಂಜುನಾಥ್ ನೇತೃತ್ವದಲ್ಲಿ ಅಧಿಕಾರಿಗಳು ಸರ್ವೆ ಮಾಡಿದ್ದು, ಶೀಘ್ರದಲ್ಲಿ ವರದಿ ನೀಡುವಂತೆ ಅಧಿಕಾರಿಗಳಿಗೆ ಸೂಚಿಸಿದ್ದಾರೆ. ಸಾರ್ವಜನಿಕರಿಂದ ತಕರಾರು. ಜೀವನಕ್ಕೆಂದು ಇರುವ ಭೂಮಿಯನ್ನ ಕಿತ್ತುಕೊಂಡು ಕಸ ವಿಲೇವಾರಿ ಘಟಕಕ್ಕೆ ಭೂಮಿ ಮಂಜೂರು ಮಾಡಬೇಡಿ. ಗಂಗಾಧರೇಶ್ವರ ಕೆರೆಗೆ ಸದರಿ ಕಾಲುವೆ ಮೂಲಕವೇ ಮುಂದೆ ಸಾಗುತ್ತದೆ. ಕಾಲುವೆ ನೀರನ್ನ ಪ್ರಾಣಿ ಪಕ್ಷಿಗಳು ಸೇವಿಸುತ್ತವೆ. ತ್ಯಾಜ್ಯ ವಸ್ತುವಿನಿಂದ ಪರಿಸರ ಮಾಲಿನ್ಯ ಜೊತೆಗೆ ಮನುಷ್ಯನ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರಲಿದೆ ಎಂದು ಸಾರ್ವಜನಿಕರು ತಕರಾರು ವ್ಯಕ್ತಪಡಿಸಿದ್ದಾರೆ. ಸಾರ್ವಜನಿಕರಲ್ಲಿ ಇದ್ದ ಗೊಂದಲಕ್ಕೆ ತಹಸೀಲ್ದಾರ್ ಮಂಜುನಾಥ್ ಹಾಗೂ ಪಟ್ಟಣ ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಉಮೇಶ್ ಸಾರ್ವಜನಿಕವಾಗಿ ಪಕ್ಷಿ ಪ್ರಾಣಿಗಳಿಗಾಗಲಿ ಯಾವುದೇ ರೀತಿಯ ಸಮಸ್ಯೆ ಆಗದಂತೆ ಇಲ್ಲಿ ಒಂದು ಒಳ್ಳೆಯ ದೊಡ್ಡ ಯೋಜನೆ ನಡೆಯುತ್ತದೆ. ಸಾರ್ವಜನಿಕರ ಅನುಕೂಲಕ್ಕಾಗಿ ಸರ್ಕಾರ ಯೋಜನೆಗಳನ್ನ ಮಾಡುವುದು ಎಂದು ಸಾರ್ವಜನಿಕರಿಗೆ ತಿಳಿಸಿ ಗೊಂದಲಕ್ಕೆ ತೆರೆ ಎಳೆದು ತಮ್ಮ ಕೆಲಸಕ್ಕೆ ಅನುವು ಮಾಡಿಕೊಡುವಂತೆ ಸಾರ್ವಜನಿಕರಲ್ಲಿ ತಹಸೀಲ್ದಾರ್ ಮಂಜುನಾಥ್ ಅವರು ಮನವಿ ಮಾಡಿದ್ದಾರೆ. ಈ ವೇಳೆ ಕಂದಾಯ ಇಲಾಖೆಯ ಆರ್ಐ ಬಸವರಾಜು, ಆರೋಗ್ಯ ನಿರೀಕ್ಷಕ ಹುಸೇನ್, ಸರ್ವೇಯರ್ ನಾಗಲಾಂಬಿಕೆ, ಪಟ್ಟಣ ಪಂಚಾಯಿತಿಯ ವೇಣುಗೋಪಾಲ್ ಸೇರಿದಂತೆ ನೂರಾರು ಜನ ಸಾರ್ವಜನಿಕರು ಇದ್ದರು.
FSTP ಅಂದರೆ ಫೀಕಲ್ ಸ್ಲಜ್ ಟ್ರೀಟ್ಮೆಂಟ್ ಪ್ಲಾಂಟ್ ಅಂತ ಕರಿತೀವಿ. ಈಗೇನು ಅಂತಂದ್ರೆ ಇದೆಲ್ಲ ಟೌನ್ಗಳ ಮಧ್ಯನೇ ಇದು ಬಿಲ್ಡ್ ಆಗ್ತಾ ಇದೆ ಸರ್. ಎಲ್ಲ ಟೌನ್ಗಳ ಮಧ್ಯನೇ, ಈ ಊರಿಂದ ಹೊರಗಡೆನೂ ಅಂತ ಏನಿಲ್ಲ, ಟೌನ್ ಮಧ್ಯನೇ ಬಿಲ್ಡ್ ಆಗ್ತಾ ಇದೆ. ಎರಡನೇದೇನಿಂದ ಇದರಿಂದ ಯಾವುದೇ ಪರಿಸರಕ್ಕೆ ಹಾನಿ ಇಲ್ಲ. ಮತ್ತೆ ಇದು ಯಾವುದೇ ಒಂದು ಲೀಟ್ರ್ ನೀರು ಸಮೇತ ಆ ಪ್ಲಾಂಟಿಂದ ಡಿಸ್ಚಾರ್ಜ್ ಆಗೋದೇ ಇಲ್ಲ.
ಹೊರಗಡೆ ಹೋಗೋದಿಲ್ಲ.
ಇದು ಹೊರಗಡೆ ಹೋಗೋದೇ ಇಲ್ಲ ಒಂದು ಲೀಟ್ರ್. ಅದು ಸಮೇತ ಒಂದು ಗೊಬ್ಬರ ಮಾಡಿ ಗೊಬ್ಬರದಿಂದ ಕಳಿಸ್ತೇವೆ ವಿನಃ ಮತ್ತೆ 5 ವರ್ಷ ಏಜೆನ್ಸಿ ಅವರೇ ಅದನ್ನ ಮಾಡ್ತಾರೆ. ಎರಡನೇದೇನು ಅಂತಂತಂದ್ರೆ ಮತ್ತೆ ಇದೆಲ್ಲ ಏರಿಯಲ್ ಸರ್ವೆ ಏನಿದೆ ಸರ್, ಇದನ್ನ ನಮ್ಗಿನ್ನ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಇದು ಸಿಕ್ಕಿಲ್ಲ ಸರ್. ನಾವೇನಿದೆ ಜಾಗ ಈಗ ಹದ್ಬಸ್ತ್ ಮಾಡ್ಕೊಂತೀವಿ ಸರ್. ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡು ಮತ್ತೆ ವಾಟರ್ ಟೆಸ್ಟಿಂಗ್ ಇವೆಲ್ಲ ಸ್ಟಾರ್ಟ್ ಆದ್ಮೇಲೆ ನಮ್ದು ಅದು ವರ್ಕ್ಗೆ ಇದು ಕೊಡೋದು. ಅಲ್ಲಿವರೆಗೂ ಏನಾಗಲ್ಲ. ನಮ್ಮ ಜಾಗ ಏನಿದೆ ಅದು ಹದ್ಬಸ್ತ್ ಮಾಡ್ಕೊಂಡು ಮುಂದೆ ಒಂದಿನ ನಮ್ಮ ವೆಹಿಕಲ್ ಶೆಡ್ ಬೇಕಂದ್ರೆ ವೆಹಿಕಲ್ ಶೆಡ್ ಮಾಡ್ಕೊಳ್ಳೋಕ್ಕೆ ಏನಾದರೂ ಒಂದಕ್ಕೆ ನಮ್ಗೆ ಹೆಲ್ಪ್ ಆಗುತ್ತೆ ಸರ್. ಇದು ನಮ್ಮ ಜಾಗ. ಮತ್ತೆ ಯಾರಿಗಾದ್ರೂ FSTP ಬಗ್ಗೆ ಏನಾದರೂ ಡೌಟ್ ಬಂದರೆ ಸರ್, ಬೇಕಾದ್ರೆ ನಾನು ಒಂದು ವೆಹಿಕಲ್ ಮಾಡಿ ಬೇಕಾದ್ರೆ ಅವ್ರಿಗೆ ಏನೋ ನೋಡ್ತೀವಿ ಅಂದ್ರೂ ಬೇಕಾದ್ರೆ ಕರ್ಕೊಂಡೋಗಿ ಅವ್ರಿಗೆ ತೋರ್ಸೋ ಕೆಲಸನೂ ನಾನು ಮಾಡ್ತೀನಿ, ಇದು ಮಾಡ್ತೀನಿ.
ನೋಡಿದೀವಿ ತಗೊಳ್ಳಿ ಸರ್, ಅಲ್ಲಿ ತುಮಕೂರಲ್ಲೆಲ್ಲ ಬೇರೆ ಕಡೆ ಹಾಕಿರೋ ಕಡೆ ಎಲ್ಲ ನೋಡಿದೀವಿ ನಾವು.
ಅದಲ್ಲ, ಅದ ತುಮಕೂರಲ್ಲಿ ಇಲ್ಲ ಅಮ್ಮ, ಟೌನಲ್ಲಿ ಇಲ್ಲ. ನಾನು ಕರ್ಕೊಂಡೋಗಿ ತೋರಿಸ್ತೀನಿ ಸರ್, ನಾನು ರೆಡಿ ಇದ್ದೀನಿ ಸರ್.
ಈಗ ನಾನು ನೆಲಮಂಗಲದಲ್ಲಿ ಇರ್ಬೇಕಾದ್ರೆ ಟೌನ್ ಒಳಗೆ CSIT ಇದೆಯಲ್ಲ, ಅವೇ ಕೊಟ್ಟಿದ್ದೀನಿ.
ಯಾರಾದರೂ ಒಬ್ಬರು ಅದರಲ್ಲೇ ಕೊಟ್ಟು
8 8 16 18 ಬೇಕಿತ್ತು, 8 ಅವನ್ನೇ ಕೊಟ್ಟಿದ್ದೀವಿ.
ಈವನ್ ಎರಡು ಮಲ್ಲಾಪುರ ಕೆರೆ ಮತ್ತು ಇನ್ನೊಂದು ಈ ಟೋಲ್ ಪಕ್ಕ ಒಂದು ಬರುತ್ತೆ. ಅವೆರಡು ಕೆರೆ ಪಕ್ಕದಾಗಿದಾವೆ, ನೋಡ್ಕೊಂಡ್ ಬರ್ಬೇಕಾರೆ.
ಸರ್, ಆನೆಕಲ್ ಹತ್ತಿ ಬೆಲೆ ನೀವು ಹೇಳಿದ ಆನೆಕಲ್ ಹತ್ತಿ ಬೆಲೆ ಹತ್ರ ಕೆರೆ ಪಕ್ಕನೇ ಕೊಟ್ಟಿದ್ದಾರೆ ಸರ್.
ಆನೆಕಲ್ಲು 80 ಕಿಲೋಮೀಟರ್ ನೆಲಮಂಗಲ.
ಇಲ್ಲಿ ಕಸ ವಿಲೇವಾರಿ ಇದೊಂದು ಬಿಟ್ಟು ಇಲ್ಲಿ ಬೇರೆ ಇನ್ನೇನ ಮಾಡಿದ್ರೆ ನಮಗೇನು ಯಾರಿಗೂ ಏನು ತೊಂದರೆ ಇಲ್ಲ. ಇಲ್ಲಿ ಈ ಕಡೆ ಗಂಗಾಧರ ಕೆರೆ ಐತಿ ಇಲ್ಲಿ. ಈ ನೀರೆಲ್ಲ ಅಲ್ಲಿಗೆ ಹೋಗುತ್ತೆ. ಇಲ್ಲಿ ಮನೆಗಳು ಸುಮಾರು 50 ಮನೆ ಕ್ವಾರ್ಟರ್ಸು ಪ್ಲಸ್ ಈ ಕಡೆ ಒಂದು 10 ಮನೆ, ಈ ಕಡೆ ಮನೆ ಇದೆ, ಮಧ್ಯೆ ಹಾರೋಗ್ತಿದೆ ಸರ್ ನೀರು. ಅದರಿಂದ ಅವಾಗ
ನೀರು
ಎಲ್ಲ ವಾಸ ಮಾಡೋ ಜನ, ಆಮೇಲೆ ಟೌನ್ ಲಿಮಿಟ್ ಬಿಡಿದೆ, ಅದು ಮುನ್ಸಿಪಲ್ ಲಿಮಿಟ್.
ವಾಸ ಮಾಡೋ ಜನ ಐತೆ. ಈ ಕಡೆನೂ ಮನೆ ಇದೆ.
ಟೌನ್ ಲಿಮಿಟ್ ಅಲ್ಲಿ ಅವೆಲ್ಲ ಮಾಡಕ್ ಅವಕಾಶಗಳಿವೆ.
ಮತ್ತೆ ಸರ್ ಇಲ್ಲೆಲ್ಲ ಇರೋದು
ಅಲ್ಲ, ಅವಕಾಶ ಗಿವಕಾಶ ಅನ್ನೋದು ನೀವೆಲ್ಲ ಹೇಳೋದು, ಅವೆಲ್ಲ ನಾವು ನೋಡ್ತೀವಿ. ಮತ್ತೆ ಬೇರೆ ಜಾಗ ಕೊಡ್ರಿ, ಯಾರು ಕೊಡಂಗಿದ್ರೆ ಕೊಡ್ರಿ, ಎಲ್ಲಾರು ನೋಡೋಣ.
ಸರ್, ಇವಾಗ ನಿಮ್ದು ಸರ್ಕಾರಿ ಜಾಗ ಎಲ್ಲಾದ್ರೂ
ಯಾರನ್ನ ಒಬ್ರು ಮಾತಾಡ್ರಿ.
ಕೊರಟಗೆರೆಯಲ್ಲಿ ಈ ಬಂಡೆ ಬಿಟ್ರೆ ಬೇರೆ ಎಲ್ಲೂ ಇಲ್ಲ. ನೀವು ಹಾಸ್ಪಿಟ್ಲ್ ಕಟ್ಸೋಕ್ಕೂ ಜಾಗ ಇಲ್ಲ. ನೀವು ಗುದ್ದಾಡ್ಬಿಟ್ಟು ಸಾಹೇಬ್ರು ಅದು ಅಲ್ಲಿ ರೆವಿನ್ಯೂ ಮಿನಿಸ್ಟ್ರಿಗೆಲ್ಲ ಮಾತಾಡಿ ಮೊನ್ನೆ ಹೋಗಿ ಒಂದು ಪ್ರಸ್ತಾವನೆ ಸಲ್ಲಿಸಿದೀವಿ. ಅದನ್ನು ಕೂಡ ದೇವ್ರ ಇನಾಮ್ ಜಾಗದಲ್ಲೇನೆ ಕೊಟ್ಟಿದ್ದೀವಿ. ಮಾಡಕ್ ಬರಲ್ಲ ಅಂತ ಸರ್ಕಾರದವ್ರು ಹೇಳ್ತಿದ್ದಾರೆ. ಆದರೂ ಕೂಡ ಸಾಹೇಬ್ರೆಲ್ಲ ಮಾತಾಡಿ ನಿಮಗೋಸ್ಕರನೇ ಹಾಸ್ಪಿಟ್ಲಿಗೆ ಜಾಗ ಸಿಕ್ತಿಲ್ಲ. ಅದನ್ನು ಕಾಮೇನಹಳ್ಳಿ ಬಂಡೆ ಅಂತ ಅಲ್ಲಿ ಮಾಡಕ್ ಆಗಲ್ಲ ಅಂತ ಹೇಳ್ತಾರೆ ಅವ್ರು.
ಸುಮಾರು ವರ್ಷ ಆಗಿದೆ.
ಅದನ್ನೇ ಅದಕ್ಕೆ ಸ್ಟಾರ್ಟ್
ಇವಾಗ ಎಲ್ಲೂ ಜಾಗ ಸಿಕ್ಕಿಲ್ಲ ಅಂತ ಇಲ್ಲಿ ಜನಸಾಮಾನ್ಯರು ಇರೋ ಕಡೆ ವಿಷ ತಮ್ಮಂದ್ ಹಾಕಕ್ಕಾಗುತ್ತಾ ಸರ್?
ಅಮ್ಮ, ಈಗ ನೀವು ಬಾಯಿ ಬಂದಂಗೆ ಮಾತಾಡಕ್ ಆಗೋದಿಲ್ಲ. ಅದನ್ನೆಲ್ಲ ನಾವು ಸರ್ವೆ ಮಾಡಿದ್ದಾರೆ ಚೀಫ್ ಆಫೀಸರ್ ಅವರು. ಎಷ್ಟು ದೂರ ಬರುತ್ತೆ, ಎಷ್ಟು ಇದು ಬರುತ್ತೆ, ಅದರಿಂದ ಇದು ಅಷ್ಟೇ ಅಲ್ಲ, ಇದು ಇನ್ನೂ ಇಲ್ಲಿ ಯಾರು ಪಕ್ಕದಲ್ಲಿ ಯಾವ ಮನೆಗಳು ಇಲ್ಲ. ಬೇರೆ ಟೌನಲ್ಲಿ ಹೋದ್ರೆ ವಾರ್ಡ್ ಮಧ್ಯದಲ್ಲಿ CA park ಇರುತ್ತಲ್ಲ, CA site ಇರುತ್ತಲ್ಲ, ಅಲ್ಲೇ ಮಾಡಿದ್ದಾರೆ.
ಸರ್, ಎಲ್ಲೇ ಯಾವ ಊರಲ್ಲಿ ಎಲ್ಲಾದ್ರೂ ಮಾಡ್ಲಿ ಸರ್, ನಮ್ಮೂರಲ್ಲಿ ಇಲ್ಲಿ ಮಾತ್ರ ಮಾಡ್ಬೇಡಿ ಸರ್.
ಇದು ಹುಲಿಕುಂಟೆ ಪಂಚಾಯತ್.
ಯಾರು ಮೂಸರ್ ಇರ್ತಾ ಇರ್ಲಿಲ್ಲ ಸರ್.
ಕೃಷಿದು ಇದ್ ಮಾಡ್ಕೊಟ್ಟಿದ್ದೀವಲ್ಲ
ಒಂದ್ ನೀರ್ ಇರ್ಲಿಲ್ಲ, ಒಂದ್ ರೋಡ್ ಇರ್ಲಿಲ್ಲ. ನಮ್ ಎಜುಕೇಶನ್ ಹಾಳ್ ಮಾಡ್ಕೊಂಡು ನಮ್ ಏರಿಯಾ ನಮ್ ಇದೆಲ್ಲ ಇಂಪ್ರೂವ್ ಮಾಡಿದೀವಿ. ದಯವಿಟ್ಟು ಮಾಲಿನ್ಯ ಮಾಡ್ಬೇಡಿ. ಸ್ವಚ್ಛ ಭಾರತ್ ಅಂತ ಕಚರಾ ಭಾರತ್ ಮಾಡಕ್ ಹೋಗ್ಬೇಡಿ ಸರ್. ದಯವಿಟ್ಟು ನಿಮ್ಗೆ ಕೈ ಮುಗಿದು ಕೇಳ್ತಾ ಇದೀವಿ.
ನೋಡಿ, ನಾವು ನಿಮ್ಮ ಒಳ್ಳೇದಕ್ಕೋಸ್ಕರ ಅಂತಾನೆ ಮಾಡ್ತಾ ಇದ್ದೀವಿ.
ಕುಡಿಯಕ್ ನೀರಿಲ್ಲ ಅಂದ್ರೆ ಒಂದೊಂದ್ಸತಿ ಬಂದ್ ಇಲ್ಲಿಂದ ನೀರು ತುಂಬ್ಕೊಂಡು ಹೋಗ್ತೀವಿ ನಾವು.
ಯಾರು ಕಟ್ತಾ ಇದ್ದಾರೆ?
ಬೇರೆ ಏನಾದ್ರೂ ಮಾಡಿ ಸರ್, ಖುಷಿ ನಮ್ಗೆ. ಕಸ ಒಂದ್ ಬಿಟ್ಟು ಬೇರೆ ಏನಾದ್ರೂ ಮಾಡಿ ಸರ್.
ಜಮೀನ್ ಯಾರ್ದದು?
ಸಿದ್ದಪ್ಪ ಅವರು
ನೀವು ಅಬ್ಜೆಕ್ಷನ್ ನಿಮ್ದೇನಿದೆ ಕೊಡಿ. ಈಗ ಜಿಲ್ಲಾಧಿಕಾರಿಗಳು ಆದೇಶ ಅಲ್ಲಲ್ಲ, ಕೊಟ್ಟಿದ್ದೀರಾ.
ಆಲ್ರೆಡಿ ಕೊಟ್ಟಿದೀವಿ ಅರ್ಜಿ ನಿಮ್ಗೆ.
ಅದನ್ನ ಈಗ ಓವರ್ ಆಲ್ ಸರ್ವೆ ಮಾಡ್ಕೊಳಕ್ ಬಂದಿರೋದು. ಈಗ ನೀವು ಅರ್ಜಿ ಕೊಟ್ಮೇಲೆನೆ
ಅಂತಾರೆ ನಮ್ಮ ಮಾತಲ್ಲಿ ದೊಡ್ಡ ಮಾತಲ್ಲಿ ಹೇಳು ಅಂತಾರೆ, ಅದಕ್ಕೆ ಅಷ್ಟೇ, ಇನ್ನೇನು ಇಲ್ಲ.
ಮನೆ ಮುಂದೆ ಮನೆ ಮುಂದೆನೆ ಫಿಟ್ ಇರುತ್ತಲ್ಲ, ಅದೇ ರೀತಿ ಕಾಂಕ್ರೀಟ್ ಸ್ಟ್ರಕ್ಚರ್ ಅಲ್ಲಿ ಇರ್ತದ ಅದು.
ಆಯ್ತಾ ಈಗ?
ಅದೇನು ಒಂದು
ಕಾಂಕ್ರೀಟ್ ಅಲ್ಲಿ ಹೋದ್ರೆ ಅದೆಲ್ಲ ಹೋದ್ ನೆಲದಲ್ಲೇ ಸರ್ ಹೋಗೋದು.
ಗೊತ್ತಿಲ್ಲದೆ ಮಾತಾಡ್ಬೇಡಿ.
ಬೇಕಾದ್ರೆ ಅದನ್ನ ಬೇಕು ಅಂದ್ರೆ ಬೇಕಾದ್ರೆ ತಿಳಿಸಿ ಹೇಳ್ತೀನಿ, ಬೇಕಾದ್ರೆ ಕನ್ಸಲ್ಟ್ ಇಂಜಿನಿಯರ್ ಕರ್ಕೊಂಡು ಬನ್ನಿ, ನೀವೆಲ್ಲ ಬನ್ನಿ, ಅದ್ರ ಬಗ್ಗೆ ನಿಮ್ಗೆ ಇದೇ ಕೊಡ್ತೀನಿ ನಾನು. ಯೋಜನೆ ಬಗ್ಗೆ ಕಂಪ್ಲೀಟ್ ಕೊಡ್ತೀನಿ ಖಂಡಿತ ಸರ್. ಮತ್ತೆ ಇನ್ನೊಂದು ವಿಚಾರ, ಅದಲ್ಲದೆ ಬಿಟ್ಟು ನಮ್ಗೆ ವೆಹಿಕಲ್ ನೋಡಿ, ವೆಹಿಕಲ್ ಪಾರ್ಕಿಂಗ್ ಇಲ್ಲ ನಮ್ಗೆ ಸರ್.
ನಮಸ್ಕಾರ. ಈ ದಿನ ಕೊರಟಗೆರೆ ತಾಲೂಕು ಕೊರಟಗೆರೆ ಪಟ್ಟಣ ಪಂಚಾಯತಿ ವ್ಯಾಪ್ತಿಗೆ ಸಂಬಂಧಪಟ್ಟಂಥ ಫೀಕಲ್ ಸೀವೇಜ್ ಟ್ರೀಟ್ಮೆಂಟ್ ಪ್ಲ್ಯಾನ್ ಏನು ಮಾನ್ಯ ಜಿಲ್ಲಾಧಿಕಾರಿಗಳಿಂದ ಜಮೀನು ಮಂಜೂರಾಗಿತ್ತು. ಸದರಿ ಜಮೀನನ್ನ ಒಂದು ಹದ್ದುಬಸ್ತು ಮಾಡೋಕ್ಕಂತ ಬಂದಂಥ ಸಂದರ್ಭದಲ್ಲಿ ಕೊರಟಗೆರೆ ಪಟ್ಟಣದ ಗಿರಿನಗರ ನಿವಾಸಿಗಳಾದಂಥ ಸ್ವಲ್ಪ ಜನ ಬಂದು ತಕರಾರನ್ನು ವ್ಯಕ್ತಪಡಿಸಿರ್ತಾರೆ. ಇದರಿಂದ ನಮಗೆ ಆರೋಗ್ಯ ಹಾನಿಯಾಗುತ್ತೆ, ಈ ನೀರು ಗಂಗಾಧರೇಶ್ವರ ಕೆರೆಗೆ ಹೋಗುತ್ತೆ ಅಂತೇಳಿ ತಕರಾರು ವ್ಯಕ್ತಪಡಿಸಿರ್ತಾರೆ. ಅದನ್ನು ಕೂಡ ಈಗಾಗಲೇ ನಮ್ಮ ಕಂದಾಯ ಅಧಿಕಾರಿಗಳಿಗೆ ಪರಿಶೀಲನೆ ಮಾಡೋಕ್ಕೆ ಕೂಡ ಹೇಳಿದ್ದೀನಿ. ಅದನ್ನು ಪರಿಶೀಲನೆ ಮಾಡಿ ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ಅಂತೇಳಿ ಮುನ್ನೆಚ್ಚರಿಕಾ ಕ್ರಮ ಇನ್ನೂ 10 ವರ್ಷ, 20 ವರ್ಷ, 30 ವರ್ಷ ದೂರದೃಷ್ಟಿಯಿಂದ ಇಟ್ಕೊಂಡು ಸರ್ಕಾರದ ನಿರ್ದೇಶನದ ಮೇರೆಗೆ ಘನತ್ಯಾಜ್ಯ ಆಗಿರ್ಬೋದು ಅಥವಾ ಫೀಕಲ್ ತ್ಯಾಜ್ಯ ಆಗಿರ್ಬೋದು, ಅದನ್ನು ನಿರ್ವಹಣೆಗೋಸ್ಕರ ಘಟಕಗಳನ್ನು ಸ್ಥಾಪನೆ ಮಾಡ್ತಾ ಇದ್ವಿ. ಅದರಂತೆ ಯಾವುದೇ ಸಾರ್ವಜನಿಕರಿಗೆ ಇದರಿಂದ ತೊಂದರೆ ಆಗೋದಿಲ್ಲ. ಈಗ ಪರಿಶೀಲನೆ ಮಾಡ್ತೀವಿ ಅವರು ಕೊಟ್ಟಂಥ ದೂರನ್ನು ಕೂಡ. ಹಂಗೇನಾದ್ರು ನಿಜವಾಗ್ಲೂ ತೊಂದರೆ ಆಗುತ್ತೆ ಅಂದರೆ ಡೆಫಿನೆಟ್ಲಿ ನಾವು ಪರ್ಯಾಯ ವ್ಯವಸ್ಥೆನೂ ಕೂಡ ಮಾಡೋಕ್ಕೆ ಅಗತ್ಯ ಕ್ರಮ ವಹಿಸ್ತೀವಿ. ಈಗಾಗಲೇ ಕೊರಟಗೆರೆ ಪಟ್ಟಣದಲ್ಲಿ ಜನಸಂಖ್ಯೆನೂ ಕೂಡ ಜಾಸ್ತಿ ಆಗ್ತಾ ಇದೆ. ಸುಮಾರು ಈ ಆಲ್ರೆಡಿ 27ರಿಂದ 28 ಸಾವಿರ ಜನಸಂಖ್ಯೆ ಕೊರಟಗೆರೆ ಪಟ್ಟಣದಲ್ಲಿದ್ದಾರೆ. ಸೊ ಅವ್ರಿಗೆ ಏನೇನು ಬೇಕು ಈಗ ಮೂಲಭೂತ ಸೌಕರ್ಯಗಳನ್ನು ಕೊಡಿಸೋ ಜವಾಬ್ದಾರಿ ನಮ್ಮ ಸ್ಥಳೀಯ ಸಂಸ್ಥೆಗಾಗಿರುತ್ತೆ, ಪಟ್ಟಣ ಪಂಚಾಯಿತಿಗೆ. ಸೊ ಆ ನಿಟ್ಟಿನಲ್ಲಿ ಮೂಲಭೂತ ಸೌಕರ್ಯಗಳನ್ನು ಅಭಿವೃದ್ಧಿಪಡಿಸೋಂಥ ಕಾಮಗಾರಿಗಳಿಗೆ ಜಮೀನನ್ನು ಕೊಡೋದು ಮತ್ತು ಜಮೀನನ್ನು ಗುರುತಿಸೋದು ಕೂಡ ಕಂದಾಯ ಇಲಾಖೆಯ ಆದ್ಯ ಕರ್ತವ್ಯ ಆಗಿದೆ. ಆ ನಿಟ್ಟಿನಲ್ಲಿ ಈ ದಿನ ಬಂದು ಅಳತೆ ಮಾಡಿ ಗಡಿಗಳನ್ನು ಗುರುತಿಸಿ ಕೊಡ್ತಾ ಇದ್ದೀವಿ.
ಇವತ್ತು ಈ ಜಾಗದಲ್ಲಿ FSTP ಮಾಡ್ತಾ ಇದ್ದೀವಿ. ಇದು ಬೆಳೆಯುತ್ತಿರುವ ನಗರಗಳಿಗೆ ಇದು ಅತಿ ಮುಖ್ಯ, ಆರೋಗ್ಯ ದೃಷ್ಟಿಯಿಂದ ಹಾಗೂ ಪರಿಸರ ದೃಷ್ಟಿಯಿಂದ. ಇಲ್ಲಿ ಇವತ್ತು ಈ ದಿನ ನಮ್ಮ ಮಾನ್ಯ ತಹಶೀಲ್ದಾರ್ ಸಾಹೇಬರು ಇದಕ್ಕೆ ಜಾಗ ಗುರುತಿಸ್ಕೊಟ್ಟಿದ್ದಾರೆ. ನಮಗೆ ಅದು ಅತಿ ಅವಶ್ಯಕ ಇತ್ತು ಈ ಜಾಗ. ಇದನ್ನ ಹದ್ಬಸ್ತು ಮಾಡಲಿಕ್ಕೆ ನಾವು ಕೋರಿದ್ವಿ, ಅದಕ್ಕೆ ಸಂಬಂಧಪಟ್ಟಂಗೆ ಜಾಗ ಗುರುತಿಸ್ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ಜಾಗ ಆಲ್ರೆಡಿ ನಮ್ಮ ಹದ್ಬಸ್ತಲ್ಲಿ ಈಗ ಮಾಡಿಕೊಟ್ಟಿರೋದಕ್ಕೆ ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತೇನೆ. ಮುಂದುವರೆದು ಇದರಿಂದ ಯಾವುದೇ ಒಂದು ಆರೋಗ್ಯಕ್ಕೇನು ಹಾನಿಕರ ಅಲ್ಲ. ಎಲ್ಲ ಒಂದು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡು, ಇನ್ನಿತರ ಎಲ್ಲ ಇಲಾಖೆಗಳ ಒಂದು NOC ನಂತರವೇ ಇದು ಕೆಲಸ ಸ್ಟಾರ್ಟ್ ಆಗುವಂಥದ್ದು. ಇದ್ರ ಮತ್ತು ಇದು ಆರೋಗ್ಯ ದುಷ್ಪರಿಣಾಮ ಇರ್ಬೋದು, ಕೆರೆಗೆ ನೀರು ಹೋಗುತ್ತೆ, ಅವೆಲ್ಲ ಏನು ಅದ್ರದ್ದು ಊಹಾಪೋಹ ಅಷ್ಟೇನೇನೆ. ಕೆಲವೊಂದು ಸರಿ ಜನರನ್ನ ದಿಕ್ಕು ತಪ್ಪಿಸೋ ಕೆಲಸನೂ ಇಲ್ಲಿ ನಡೀತಾ ಇದೆ. ಅದಕ್ಕೆ ಯಾವುದಕ್ಕೂ ಜನಗಳು ಬೆಲೆ ಕೊಡಬಾರ್ದು. ಹಾಗೆ ಅದಕ್ಕೆ ಯಾವ ಕಿವಿ ಕೂಡ ಕೊಟ್ಟು ಇದು ಪಟ್ಟಣದ ಅಭಿವೃದ್ಧಿಗೆ ಇದು ಅತಿ ಮುಖ್ಯ. ಮತ್ತು ಜನರ ಆರೋಗ್ಯ ಮತ್ತು ಸುತ್ತಮುತ್ತ ಪರಿಸರ ಚೆನ್ನಾಗಿರಬೇಕು ಅಂದರೆ ಇದು ಒಂದು ಘಟಕ ಒಂದು ಅವಶ್ಯಕತೆ ಇದೆ ಅಂತಲೇ ನಾನು ಹೇಳ್ತೀನಿ.
ಸರ್, ಎಷ್ಟು ಅಮೌಂಟ್ ಅಥವಾ ಏನು ಕೆಲಸ ಮಾಡ್ತಕ್ಕಂಥದ್ದು ಏನಾದ್ರು ಮಾಹಿತಿ ಇದೆ ಸರ್?
ಸರ್, ಇದು FSTP, faecal sludge treatment plant ಅಂತ ಸುಮಾರು 3.5 ಕೋಟಿ ಪ್ರಾಜೆಕ್ಟು ಸರ್. ಇದು 3.5 ಕೋಟಿ ಪ್ರಾಜೆಕ್ಟು.
ಹ್ಞೂ ಹ್ಞೂ.
ಅದಕ್ಕೆ ಸಂಬಂಧಪಟ್ಟಂಗೆ ಕೆಲಸ ಆಗುತ್ತೆ. ಇಡೀ ಇಡೀ ಇದು ಬರೀ ನಮ್ಮ ಟೌನ್ಗೆ ಸರ್ವ್ ಆಗೋದಕ್ಕಿಂತ ಮುಖ್ಯವಾಗಿ ಇಡೀ ಪ್ರಾಬಬಲಿ ನಮ್ಮ ತಾಲೂಕಿಗೂ ಸರ್ವ್ ಆಗೋ ಕೆಪಾಸಿಟಿನೂ ನಮಗೆ ನಾವು ಇದು ಮಾಡಿಕೊಂಡು ಇಡೀ ಇಡೀ ತಾಲೂಕಿನ ಆರೋಗ್ಯ ಕಾಪಾಡೋ ಮಟ್ಟದಲ್ಲಿ ಇದೊಂದು ಘಟಕ ತುಂಬ ನಿರ್ಣಾಯಕ ಪಾತ್ರ ವಹಿಸುತ್ತೆ ಅನ್ನೋದ್ರಲ್ಲಿ ಅನುಮಾನ ಇಲ್ಲ.
ಸುಮಾರು ಎಷ್ಟು ಎಕರೆ ಜಾಗದಲ್ಲಿ ಘಟಕ ನಿರ್ಮಾಣ ಆಗುತ್ತೆ?
ಈಗ ಟೋಟಲ್ ಈಗ 3 ಎಕರೆ ನಮಗೆ ಜಾಗ ಕೊಟ್ಟಿದ್ದಾರೆ. ಆ 3 ಎಕರೆ ಜಾಗದಲ್ಲಿ ನಾವು ಮಾಡ್ತೀವಿ. ಅದಕ್ಕೆ ಎಷ್ಟು ಜಾಗ ಬೇಕು, ಕನ್ವೀನಿಯನ್ಸ್ ಜಾಗ ಅಂತ ಇದು KUDFCನವರು ಏಜೆನ್ಸಿ ಇದ್ದಾರೆ, ಅವ್ರು ಅದನ್ನು ಮಾಡ್ತಾರೆ. ನಾವು ಅವ್ರಿಗೆ ಜಾಗ ಒಂದು ಹ್ಯಾಂಡ್ ಓವರ್ ಮಾಡಿದ್ರೆ ಅವರೇ ಅದನ್ನು ನಿರ್ಮಾಣ ಮಾಡಿ ಅವರೇ ಒಂದು 5 ವರ್ಷ ನನ್ನ ನಿರ್ವಹಿಸಿ ನಮಗೆ ಹ್ಯಾಂಡ್ ಓವರ್ ಮಾಡ್ತಾರೆ.
ಸ್ಥಳೀಯ ಜನರಲ್ಲಿರ್ತಕ್ಕಂಥ ಗೊಂದಲ, ಇಲ್ಲಿ ಕಸ ವಿಲೇವಾರಿ ಘಟಕ ಮಾಡ್ತಾರೆ ಅನ್ನೋದೊಂದು ಅವರು ಇದಿದೆ ಸರ್.
ಕಸ ವಿಲೇವಾರಿ ಘಟಕ ಅಂತ ನಮಗೆ ಇದು ಜಾಗ ಕೊಟ್ಟಿಲ್ಲ. ಮಾನ್ಯ ಜಿಲ್ಲಾಧಿಕಾರಿಗಳು ಇದು FSTP ಅಂತಲೇ ಜಾಗ ಕೊಟ್ಟಿದ್ದಾರೆ. ಇಲ್ಲಿ ಕಸ ಹಾಕಲ್ಲ ಸರ್.
ಹ್ಞೂ. ಗೊಂದಲ ಇರ್ತಕ್ಕಂಥದ್ದು ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀವಿ ಸರ್?
ಗೊಂದಲ ಗೊಂದಲ ಅವ್ರಿಗೆ ಏನಂದ್ರೆ ಇದು ಯಾವುದೋ ಈ ವಿಚಾರಗಳಿಗೆ ಕಿವಿ ಕೊಡಬೇಡಿ ಅಂತಲೇ ಹೇಳೋದು. ಇದು ಪ್ಯೂರ್ಲಿ FSTPಗೆ ನಮಗೆ ಕೊಟ್ಟಿರೋದು.
ಸಾರ್ವಜನಿಕ
ಅವರೇನು ಇದಕ್ಕೆ ಇದು ಮಾಡ್ತಾರೆ ಅಷ್ಟೇನೆ. ಆದರೂ ಇನ್ನೂ ಹೆಚ್ಚಿನ ರೀತಿ ಅಂದರೆ ಏನೋ ವೆಹಿಕಲ್ ನಿಲ್ಲಿಸ್ಕೋಬೋದು ಅಷ್ಟೇ, ನಮ್ಗೆ ಜಾಗ ಇದೆ ಅಂತ. ಪಾರ್ಕಿಂಗ್ ಸಂಬಂಧಪಟ್ಟಂಗೆ ಒಂದು ವಾಚ್ಮ್ಯಾನ್ ಶೆಡ್ ಇಟ್ಕೊಂಡು ಯಾರಾದರೂ ಹೆಚ್ಚುವರಿಯಾಗಿ ಅಷ್ಟೇ. ಅದು ಬಿಟ್ಟರೆ ಇನ್ನೇನು
ಇದರಿಂದ ಜನರಿಗೆ ಯಾವ ರೀತಿಯ ಸಮಸ್ಯೆ ಆಗಲ್ಲ.
ಯಾವುದೇ ಆರೋಗ್ಯಕರ ಸಮಸ್ಯೆನೂ ಇಲ್ಲ, ಮತ್ತು ಯಾವುದು ಮತ್ತು ಪರಿಸರಕ್ಕೆ ಹಾನಿ ಸಮೇತ ಆಗೋದಿಲ್ಲ. ಆ ಪಕ್ಕದಲ್ಲಿ ಹಳ್ಳ ಇದೆ, ಅವೆಲ್ಲ ಏನು ಅವೆಲ್ಲ ಆಗಲ್ಲ. ಇವೆಲ್ಲ NOCಗಳ ನಂತರನೇ ಯಾವ ರೀತಿ ಡಿಸೈನ್ ಆಗುತ್ತೆ ಅವೆಲ್ಲ ಸಮಸ್ಯೆ ಆಗದೇ ಇರೋ ರೀತಿಯೇ ಇದು ಮಾಡ್ತೀವಿ. ಇದ್ರಿಗೆ ಯಾವುದು ಕಿವಿ ಕೊಡಬಾರ್ದು ಅಂತ ಕೇಳ್ಕೊತೀನಿ ಅಷ್ಟೇ.
ನಮ್ಮ ಜಮೀನು ಕಸ ಹಾಕ ಇಳುವರಿಗೆ ಇದು ಮಾಡ್ಕೊಂಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ನಮಗೆ ಜಮೀನು ಇಲ್ಲ, ಅದಕ್ಕೆ ಎಲ್ಲ ಹೋಗುತ್ತೆ. ನಮಗೆ ಜಮೀನು ಎಷ್ಟೈತೋ ಅಷ್ಟು ನಮ್ಮ ಜಮೀನು ನಮಗೆ ಕೊಡ್ರಿ.
ಎಷ್ಟು ಎಕರೆ ಐತೆ ನಿಮ್ಮ ಜಮೀನಲ್ಲಿ?
ಈ 2 ಎಕರೆ 22 ಕುಂಟೆ
ಅದು ಕೂಡ ಅದು ಹೋಗ್ತದೆ ಅಂತ ಅವ್ರಿಗೆ.
ಅದ್ರಾಗೆ ಹೋಗ್ತೈತೆ ಅಂತ ಇವರು ಈ ಸರ್ವೇರ್ ಮಾಡ್ಯಾರಂತ ಸರ್ವೇರ್ ಹೇಳ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಅದಕ್ಕೆ ನಾವು ಇವಾಗ ನಮ್ಮದು ಆರ್ಡ್ರ್ ಕಾಪಿ ಕೊಟ್ಟಿದ್ದಾರೆ, ಇಷ್ಟು ಎಕರೆ ಮುಂಜೂರು ಪತ್ರ.
ಹ್ಞೂ.
ಅದು ನಮ್ಗೆ ಅದ್ರಾಗ ಎಷ್ಟೈತೋ ಅಷ್ಟು ನಮಗೆ ಕೊಡಲಿ.
ಈಗ ಅದಾದ್ರಲ್ಲಿ ಹೋದರೆ ಬೇರೆ ಕಡೆ ಜಮೀನು ಕೇಳ್ತಿದ್ರೆ ಏನಂತ ನೀವೀಗ?
ಬೇರೆ ಕಡೆ ಕೇಳ, ನಮ್ಮನ್ನು ನಮಗೆ ಕೊಟ್ಟರೆ ಸಾಕಿದೆ, ನಮಗೆ ಬೇರೆ ಕಡೆ ಮಾಡಿಕೊಡ್ಲಿ.
ಅಲ್ಲೇನೈತೆ ನಮ್ಮದು ಬಿಟ್ಟು ಬೇರೆ ಕಡೆ ಮಾಡ್ಕೊಳ್ಳಿ ಅಂತನಾ?
ನಾವು ಏನು ಕಷ್ಟಪಟ್ಟಿದ್ದೀವಿ, ಹಿಂಗಡಿಸಿದ್ದೀವಿ, JCB ಇದು ಮಾಡಿದ್ದೀವಿ, ಬಂದು ಪರಿಶೀಲನೆ ಮಾಡಲಿ ಅಲ್ಲವ್ರಾ, ಮಾಡಿ ನಮ್ಮ ಅದು ಕೊಡ್ರಿ.
ಹ್ಞೂ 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 ಹ್ಞೂ
ಬೇರೆಗೆ ಹೋದರೆ ಅವ್ರು ಕೊಡ್ತಾರಾ? ಕೊಡೋದಿಲ್ಲ. ಇವಾಗ ನಾವು ಕೊಡ್ತೀವ, ನಮಗೆ ಬಂದರೆ ಆ ಥರ ಆಗುತ್ತೆ.
ಹ್ಞೂ. ಅಲ್ಲಲ್ಲ, ಈಗ ಸರ್ಕಾರನೇ ಕೊಡ್ತೀವಿ ಅಂದ್ರೆ ನಿಮ್ಗೆ ಬೇರೆ ಕಡೆ.
ಬೇರೆ ಕಡೆ ಅಂತಂದರೆ ಇನ್ನೇನು ಮಾಡೋಕ್ಕಾಗೋದಿಲ್ಲ.
ಹ್ಞೂ. ಎಷ್ಟು ಸರ್ವೆ ನಂಬರ್ ನಿಮ್ಮದು?
ಈಗ ಪೂರ್ತಿ 255.
255. ಏನು ಹೆಸರು ನಿಮ್ಮದು?
ಹಾಂ, ಪೆನ್ನಪ್ಪ.
ಪೆನ್ನಪ್ಪ.
ಹಾಂ, ಈಗ ಇದು ನಮಗೆ ಉಳುಮೆ ಅಂದರೆ 92, 93ರಲ್ಲ ನಮಗೆ ರಿಜಿಸ್ಟ್ರ್ ಆಗೈತೆ ಅಲ್ವರ.
ಹ್ಞೂ ಹ್ಞೂ. ಎಷ್ಟು ವರ್ಷದಿಂದ ಭೂಮಿ ಅಲ್ಲಿ ಉಳುಮೆ ಮಾಡ್ತಾಯಿದ್ದೀರ? ಹ್ಞೂ ಹ್ಞೂ
ಅದಕ್ಕೆ ಮುಂಚೆ 2-3 ವರ್ಷ ನಮ್ಮ ಬಗ್ಗೆ ಬಂದಿತ್ತು, ರಿಜಿಸ್ಟ್ರ್ ಆಗ್ತಿರ್ಲಿಲ್ಲ ಅವಾಗ.
ಹ್ಞೂ ಹ್ಞೂ
ಇಷ್ಟು ವರ್ಷ ಆದಮೇಲೆ ಪರಾಭವ ಮಾಡ್ಬೇಕು ಅನ್ನೋದೈತೆ.
ಹ್ಞೂ
ಅದು ಅದಾದಮೇಲೆ 92 93ರಲ್ಲ ನಮಗೆ ರಿಜಿಸ್ಟರ್ ಮಾಡಿಕೊಟ್ರು ಅವರು.
ಹ್ಞೂ ಹ್ಞೂ.
ಅಲ್ಲಿಟ್ಟು ಹೆಚ್ಚು ಕಮ್ಮಿ ಒಂದು 30 ವರ್ಷ ನಾವು ಅನುಭವ ಆಗಿದೆ.
ಹ್ಞೂ.
ಹ್ಞೂ, ಇಷ್ಟು ಮಾಡಿದ್ವಿ.
ಈಗ ಅಧಿಕಾರಿಗಳು ಕೇಳಿದ್ರೆ ಏನು ಹೇಳಿದ್ರು?
ಅಧಿಕಾರಿಗಳು ಹೇಳ್ತಾರೆ, ಇವಾಗ ನೋಡಪ್ಪ, ಅವರು ಟ್ರಂಚ್ ಹೊಡಿತಾರೆ, ನಿಮ್ಮ ಜಮೀನು ಎಲ್ಲಿ ಹೋಗಲ್ಲ, ನೀವು ಅರ್ಜಿ ಕೊಡ್ರಿ, ನಿಮ್ಮ ಜಮೀನು ನಿಮ್ದು ಎಷ್ಟೈತೋ ನಿಮ್ಮ ಇದರಲ್ಲಿ ಏನೈತೋ ಅದನ್ನು ನಾವು ಇದು ಮಾಡಿಕೊಡ್ತೇವೆ, ಕೆಚ್ಚಾನು ಏನೋ ಹಾಕಿ ಮಾಡಿಕೊಡ್ತೀವಿ ಅಂತ ಹೇಳ್ತಾರೆ ಅಂತ ಹೇಳಿ ತಹಸೀಲ್ದಾರ್ ಸಾಹೇಬ್ರು ಹೇಳೋರು.
ಹ್ಞೂ ಹ್ಞೂ. ಮಾಡಿಕೊಡ್ತೀವಿ ಅಂದ್ರಾ? ಹ್ಞೂ.
ಇದನ್ನು 2-3 ಸರಿ ಕೇಳಿದ್ದೀನಿ ಇದನ್ನು.
ಹ್ಞೂ ಹ್ಞೂ. ಆಯ್ತು, ಅರ್ಜಿ ಕೊಡ್ತೀರಾ ನೀವೀಗ?
ಅರ್ಜಿ ಕೊಡಬೇಕು ರೀ, ಕೊಡದಿದ್ದ ನಾವು ಸುಮ್ಮನೆ ಇದ್ದರೆ ಏನು ಮಾಡೋಕ್ಕಾಗಲ್ಲ, ಅರ್ಜಿ ಕೊಡ್ತೀವಿ.
ಆಯ್ತು. ಹ್ಞೂ.
ಇದು ಸರ್ಕಾರ ಅವರೇ ಕೊಟ್ಟವ್ರೆ, ಅವರೇ ಕಿತ್ಕೊಂತಾರೆ ನೋಡೋಣ ಅಲ್ಲವ್ರಾ, ಅಷ್ಟು ಮಾಡ್ತೀವಿ.
ಆಯ್ತು. ಹ್ಞೂ ಹ್ಞೂ.
ಅದಕ್ಕೇನೋ ದಯವಿಟ್ಟು ಅದಕ್ಕೆ ಸರಿಯಾದರೆ ಏನೋ ಒಂದು ವ್ಯವಸ್ಥೆ ಮಾಡಿ.
ಆಯ್ತು.